ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತು ಯಾವುದೇ ಸೇವನೆ ಮಾಡ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡ್ರೂ ಕೂಡ ಅಲ್ಲಿ ಕಲಬೆರಕೆ ಅನ್ನುವಂಥದ್ದು ನಮ್ಮನ್ನ ಕಾಡುತ್ತೆ. ಆ ಕಾರಣಕ್ಕಾಗಿ ಅನೇಕರು ಅನೇಕ ಪಾನೀಯಗಳನ್ನ ಹಾಗೂ ಅನೇಕ ಆಹಾರ ಪದಾರ್ಥಗಳನ್ನ ತ್ಯಜಿಸ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಕಾಫಿ ಕಲಬೆರಕೆ ಆಗದ ಹಾಗೆ ನಾವೇ ಬೆಳೆದ್ಕೊಂಡು, ನಾವೇ ಅದನ್ನ ರೋಸ್ಟ್ ಮಾಡ್ಕೊಂಡು, ಪುಡಿ ಮಾಡ್ಕೊಂಡು, ನಾವೇ ಕಾಫಿಯನ್ನು ತಯಾರು ಮಾಡಿಕೊಂಡು ಕುಡಿಬಹುದಾ, ಆ ತರಹದ ಒಂದು ಸಾಧ್ಯತೆ ಇದೆಯೋ ಇಲ್ವೋ ಅನ್ನುವಂಥದ್ದನ್ನ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದಾರೆ ಸಕಲೇಶಪುರ ತಾಲೂಕು ಕುಣಿಗಾನಹಳ್ಳಿಯ ಕಾಫಿ ಬೆಳೆಗಾರರು, ಕಾಫಿ ಪ್ರಿಯರು ಹಾಗೂ ಕಾಫಿ ವರ್ತಕರಾದ ಹೆಚ್ ಎಸ್ ಧರ್ಮರಾಜ್ ಅವರು. ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ. ಈಗ ನೀವು ಕೇಳಿದ ಪ್ರಶ್ನೆಗೆ ಸರ್, ನಾವೇ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೆಲ್ಲ ಮನೆಯಲ್ಲೇ ಕಾಫಿ ರೋಸ್ಟ್ ಮಾಡಿ ಪುಡಿ ಮಾಡಿ ಉಪಯೋಗಿಸೋ ಅಂತ ಪದ್ಧತಿ ಇತ್ತು ಮೊದಲು. ಇತ್ತೀಚೆಗೆ ಒಳ್ಳೊಳ್ಳೆ ಬ್ರ್ಯಾಂಡ್ ಮಾಡೋ ಅಂಥವ್ರು, ಪ್ರಾಮಾಣಿಕವಾಗಿ ಮಾಡೋ ಅಂಥವ್ರು ಸಾಕಷ್ಟು ಜನ ಇದ್ದಾರೆ. ಒಂದಷ್ಟು ಅಡಲ್ಟ್ರೇಷನ್ನ ಮಾಡಿ ಹಣದಾಸೆಗೆ ಒಂದು ಆ ಕಾಫಿ ಗುಣಮಟ್ಟನ ಹಾಳು ಮಾಡೋ ಅಂಥವು ಅಲ್ಲಲ್ಲೇ ಇರ್ತವೆ. ಬಟ್ ಈಗ ಒಳ್ಳೊಳ್ಳೆ ರೋಸ್ಟ್ಗಳಿದ್ದಾರೆ, ಒಂದು ಒಳ್ಳೆ ಬ್ರ್ಯಾಂಡ್ಗಳು ಮಾಡಿ ಏನು ಹೇಳಿರ್ತಾರೆ ಅದೇ ಪ್ರಮಾಣದಲ್ಲಿ ಕೊಡೋ ಅಂತ ಬೇಕಾದಷ್ಟಿದ್ದಾವೆ. ನೀವು ಕೇಳಿದಾಗೆ ಯಾರಾದರೂ ಮನೇಲೇ ಮಾಡ್ಕೋಬೋದ ನಾವು ಅಂದ್ರೆ ಖಂಡಿತ ಸಾಧ್ಯ ಇದೆ ಸರ್. ಇದಕ್ಕೆ ನಾವು ಹೇಳಬೇಕಂದ್ರೆ ಇತ್ತೀಚೆಗೆ ಕೋವಿಡ್ ಟೈಮಲ್ಲಿ ನಾನು ನನ್ನ ಮಗನೇ ಇದನ್ನು ಸ್ವತಃ ರೋಸ್ಟ್ ಮಾಡಿ ಹೇಗಾಗತ್ತೆ ಅಂತ ನೋಡಿ ನಾವು ಟ್ರೈ ಮಾಡಿದ್ವಿ. ಭಾಳ ಅದ್ಭುತವಾಗಿ ಬಂದಿತ್ತದು. ಬೀನ್ಸನ್ನು ನಾವಿಲ್ಲೇ ಕಾಫಿನ ಸಣ್ಣದೊಂದು ಪುಟ್ಟ ಹಲ್ಲಿಂಗ್ ಮಿಷಿನ್ ಇದೆ ನಮ್ಮದು, ಶಾಂಪಲ್ ಹಲ್ಲರ್, ಅದರಲ್ಲಿ ಹಲ್ ಮಾಡಿ ಅಂದರೆ ದೊಡ್ಡ ಬೀನ್ಸನ್ನು ಆಯ್ಕೆ ಮಾಡಿಕೊಂಡು ಒಂದು ನಮ್ಮ ಹಳೆ ಸಿಸ್ಟಮ್ ಗೊತ್ತಲ್ಲ ಸರ್, ಏನು ಬಾಣಲೆ ಅಂತ ಬರುತ್ತಲ್ಲ ಅಡುಗೆಗೆ ತಯಾರಿಸೋದು ಮನೇಲಿ ಸಾಮಾನ್ಯವಾಗಿ ಯಾವ್ದಾದ್ರು ಬಾಣಲೆ ಇದ್ದೇ ಇರುತ್ತೆ. ಅದಕ್ಕೆ ಒಂದಷ್ಟು ಒಳ್ಳೆ ಗುಣಮಟ್ಟದ ಮರಳನ್ನು ತಗೊಬಂದು ಅದನ್ನು ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ಗುಣಮಟ್ಟ ಕಾಪಾಡೋಕ್ಕೋಸ್ಕರ. ಮರಳು ಯಾಕೆ ಹಾಕಬೇಕು ಅಂದರೆ ಅದು ಹೊತ್ತು ಹೋಗ್ಬಿಡುತ್ತೆ ಸರ್ ಮರಳಿಲ್ಲ ಅಂದರೆ. ಮರಳಿದ್ರೆ ಹದವಾಗಿ ನಾವು ರೋಸ್ಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಾವೊಂದು ಉರಿ ಕೊಟ್ಕೊಂಡು ಅದರಲ್ಲಿ ಹಾಕಿ ತುಂಬ ಸ್ಪೀಡಲ್ಲಿ ನಾವು ಕೈ ಆಡಿಸ್ಬೇಕಾಗತ್ತೆ. ಅದನ್ನು ರೋಸ್ಟ್ ಮಾಡಿದ್ವಿ ನಾವು. ರೋಸ್ಟ್ ಮಾಡಿದ ಮೇಲೆ ಪುಡಿ ಮಾಡಬೇಕಲ್ಲ, ಪುಡಿ ಮಾಡೋದಕ್ಕೆ ಒಂದು ಪುಟ್ಟ ಮೆಷಿನ್ಗಳು ಸಿಗುತ್ತೆ ಸರ್. ಅದು ಇಲ್ಲ ಅಂತಂದರೆ ಏನು ನಮ್ಮ ಮನೆಯಲ್ಲಿ ಫ್ಲಾಟ್ ಬ್ಲೇಡ್ ಮಿಕ್ಸಿ ಇದೆಯಲ್ಲ, ಆ ಮಿಕ್ಸಿನಲ್ಲಿ ಹಾಕೊಂಡು ಸಹ ಪುಡಿ ಮಾಡಿಕೊಂಡು ನಾವು ಡಿಕಾಕ್ಷನನ್ನು ಸ್ವಚ್ಛವಾಗಿ ನಾವು ಒಂದು ಅದ್ಭುತವಾದ ಕಾಫಿನ ತಯಾರು ಮಾಡೋಕ್ಕೆ ಎಲ್ಲ ಸಾಧ್ಯತೆ ಇದೆ ಸರ್. ಇಷ್ಟು ತಾಳ್ಮೆ ಇರಬೇಕು ಮಾಡೋಕ್ಕೆ.
ತಾಳ್ಮೆ ಇಟ್ಕೊಂಡು ಮಾಡಿದ್ರೆ ನಾವು ಕಲಬೆರಕೆ ರಹಿತವಾದಂತಹ ಕಾಫಿಯನ್ನ ಆಸ್ವಾದಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದುವರೆಗೆ ನಾವೇ ಕಾಫಿಯನ್ನ ಉತ್ಪಾದನೆಯನ್ನ ಮಾಡ್ಕೊಂಡು ಅದನ್ನ ರೋಸ್ಟ್ ಮಾಡ್ಕೊಂಡು ಅಂತ ಅಂದ್ರೆ ನಾವೇನು ಸಂಸ್ಕರಣೆ ಮೌಲ್ಯವರ್ಧನೆ ಅಂತ ಹೇಳ್ತೀವೋ ಅದೆಲ್ಲದನ್ನು ಕೂಡ ಮಾಡಿಕೊಂಡು ಕಾಫಿಯನ್ನ ತಯಾರು ಮಾಡ್ಕೊಂಡು ಕುಡಿಯುವಂತ ಅವಕಾಶ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟವರು ಧರ್ಮರಾಜ್ ಅವರು. ಸರ್, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, thank you.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.